ಮೈಸೂರಿನ ಕುವೆಂಪು ನಗರದಲ್ಲಿರುವ ಡ್ರಿಯಾ ಔರಾ ಸ್ಕ್ಯಾನಿಂಗ್ ಮತ್ತು ಹೀಲಿಂಗ್ ಸೆಂಟರ್‌ನಲ್ಲಿ ಯಾವುದೇ ಔಷಧಿ ಬಳಕೆ ಇಲ್ಲದೆ ಮತ್ತು ಶಸ್ತ್ರಚಿಕಿತ್ಸೆ ಅಗತ್ಯವಿಲ್ಲದೆ ನೋವು ಹಾಗೂ ದೀರ್ಘಕಾಲದ ದೇಹ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಟೆರಾಹೆರ್ಟ್ಜ್ ಹೀಲಿಂಗ್ ಥೆರಪಿಯನ್ನು ಯಶಸ್ವಿಯಾಗಿ ನೀಡಲಾಗುತ್ತಿದೆ. ಸಂಸ್ಥೆಯು ಬಯೋವೆಲ್ ಕ್ಯಾಮೆರಾ ಮೂಲಕ ದೇಹದ ಶಕ್ತಿ ಮತ್ತು ಔರಾ ಎನರ್ಜಿ ಫೀಲ್ಡನ್ನು ವಿಶ್ಲೇಷಿಸಿ ರೋಗಿಯ ನೋವು ಮಟ್ಟಕ್ಕೆ ಅನುಗುಣವಾಗಿ ಚಿಕಿತ್ಸೆ ನೀಡುವ ಹೊಸ ವಿಧಾನವನ್ನು ಅನುಸರಿಸುತ್ತಿದೆ. ರಿಪೋರ್ಟ್ ಪ್ರಕಾರ ಥೆರಪಿ ಮೊದಲು ಶಕ್ತಿ ಸಮತೋಲನವು 65% ಇದ್ದರೆ, ಚಿಕಿತ್ಸೆಯ ನಂತರ ಅದು 97%ರಷ್ಟು ಸುಧಾರಿಸುವುದು ಎಂದು ಈಗಾಗಲೇ ಚಿಕಿತ್ಸೆಯ ಲಾಭ ಪಡೆದುಕೊಂಡವರು ಮಾತನಾಡಿ ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಏನು ನೋವಿದೆ, ಕಾಲು ಪೇನ್ ಆಗಿರ್ಬೋದು, ಬಾಡಿ ಪೇನ್ ಆಗಿರ್ಬೋದು, ಪ್ರತಿಯೊಂದು ಕ್ಲಿಯರ್ ಆಗುತ್ತೆ ಮೇಡಮ್.
ಈಗ ಅದು ನಿಮ್ಗೆ ಅನುಭವ ಆಗಿದೆಯಾ ಸರ್?
ಹಾಂ ಮೇಡಮ್.
ಆಗಿದೆಯಾ?
ನಾನೇ ಇದು.
ಹೌದಾ? ಏನಾಗಿತ್ತು ಸರ್ ನಿಮಗೆ?
ಮಾಮೂಲಿ ಸೊಂಟ ನೋವಿತ್ತು, ಬ್ಯಾಕ್ ಪೇನ್ ಇತ್ತು.
ಹಾಂ.
ಸ್ವಲ್ಪ ಮಂಡಿ ನೋವಿತ್ತು, ಅದೆಲ್ಲ ವಾಸಿ ಆಯಿತು.
ಹಾಂ, ಹೌದಾ? ನಿಮಗೆ ಅದು ಎಷ್ಟು ದಿನದಲ್ಲಿ ನೋವು ಕಡಿಮೆ ಆಯಿತು ಸರ್? ಹೌದು.
ನಮ್ಮ ವೈಫ್ ಇದು ಮಾಡಿದ್ದೀನಿ.
ಹಾಂ.
ನನಗೆ ಇದಾಗಿದ್ದು ನೋಡಿ, ಅವ್ರು ನಮ್ಮ ವೈಫೇ.
ಹಾಂ.
ಈಗ 3 ದಿವಸದಿಂದ ಬರ್ತಾ ಇದ್ದಾರೆ ಅವಳು.
ಹೌದಾ?
ಅದೊಂದು ಕೋರ್ಸ್ 21 ಡೇಸ್ ಕೋರ್ಸು ಕಂಪ್ಲೀಟ್ ಮಾಡಬೇಕು.
ಹ್ಞೂ.
ಬಟ್ ನಾನು ಅವಾಗ ಅವಾಗ ಬರ್ತೀನಿ. ನನಗೆ ಯಾವಾಗ ನೋವು, ನಾನು ಇಲ್ಲೇ ಕೆಳಗಡೆ ನನ್ನ ಅಂಗಡಿ.
ಹ್ಞೂ ಹ್ಞೂ.
ಅದರಿಂದ ನನಗೆ ಏನಾದ್ರು ನೋವಿದ್ದಾಗ ಬರ್ತೀನಿ, ಸ್ವಲ್ಪ ತೊಗೊಂಡು ಹೋಗ್ತೀನಿ.
ಹೌದಾ? ಕಡಿಮೆ ಆಗ್ತಾ ಇದೆ ನಿಮಗೆ?
ಹಾಂ.
ಶ್ರೀಧರ್ ಮೂರ್ತಿ ಅಂತೇಳಿ. ನಿನ್ನೆ ಒಂದು ಡ್ರಗ್ಲೆಸ್ ಥೆರಪಿಗೆ ನಾನು ಅಟೆಂಡ್ ಆಗಿದ್ದೆ. ಅಲ್ಲಿಗೆ ಬಾಂಬೆಯಿಂದ ಯಾರೋ ಚೀಫ್ ಬಂದಿದ್ರು. ಅವ್ರು ಹೇಳಿದ್ರು, ಇದು ನಿಮ್ದು ಎಂಥ ಕಾಯಿಲೆ ಇದ್ರು ಎಲ್ಲ ಗುಣ ಆಗತ್ತೆ, ಪ್ರತಿಯೊಂದು ಪ್ರಾಬ್ಲಮ್ ಸಾಲ್ವ್ ಆಗತ್ತೆ ಅಂದ್ರು. ಅದಕ್ಕೋಸ್ಕರ ನೀವು ಇವತ್ತು ಬನ್ನಿ ಅಂತ ಹೇಳಿದ್ರು. ಇವತ್ತು ಸಜೆಷನ್ ತಗೊಂಡಿದ್ದೀನಿ. ಅವ್ರು ಕೆಲವೆಲ್ಲ ಬ್ರೇಸ್ಲೆಟ್ ನಾನು ಕೊಟ್ಟಿದ್ದಾರೆ, ಬಿಪಿಗೆ, ಶುಗರ್ಗೆ ಎಲ್ಲ ಕೊಟ್ಟಿದ್ದಾರೆ. ನನ್ನ ಮಗಳದ್ದು ಕೇಳಿದೆ, ಇಲ್ಲ ನೀವು ಅವಳ ಹೆಲ್ತ್ ಬಗ್ಗೆ ಎಲ್ಲ.
ಔಷಧಿ ಇಲ್ಲ, ಶಸ್ತ್ರಚಿಕಿತ್ಸೆ ಬೇಡ, ನೈಸರ್ಗಿಕ ಚಿಕಿತ್ಸಾ ವಿಧಾನ. ಈ ಕೇಂದ್ರದಲ್ಲಿ ಯಾವುದೇ ಔಷಧಿಗಳನ್ನು ಬಳಸದೆ ನೈಸರ್ಗಿಕ ಹೀಲಿಂಗ್ ಮಾಡಲಾಗುತ್ತಿದೆ. ರೋಗಿಯ ದೇಹಶಕ್ತಿಯ ವಿಶ್ಲೇಷಣೆಯ ಆಧಾರದ ಮೇಲೆ ಚಿಕಿತ್ಸೆ ನೀಡಲಾಗುವುದು. ಸಂಸ್ಥೆಯ ಸಂಸ್ಥಾಪಕರಾದ ಬಿ ರಾಜೇಶ್ ರವರು ಮಾತನಾಡಿ, ಥೆರಪಿಯಿಂದ ದೇಹದ ರಕ್ತ ಪ್ರಸರಣ, ಶಕ್ತಿ ಹರಿವು ಸುಧಾರಿಸಿ ನೋವು ಕಡಿಮೆಯಾಗುವುದರ ಜೊತೆಗೆ ದೈನಂದಿನ ಚಲನೆ ಸುಲಭವಾಗುತ್ತದೆ ಎಂದು ತಿಳಿಸಿದರು.
ಯಾವುದೇ ಒಂದು ಸಮಸ್ಯೆ ಬಂದರೂ ನಾವು ಇಮಿಡಿಯೇಟಾಗಿ ಹೋಗೋದು, ಮಾತ್ರೆ ತಗೋತೀವಿ. ಬಟ್ ಮಾತ್ರೆ ತೊಗೊಳೋದ್ರಿಂದ ನಿಮಗೆ ದೇಹದಲ್ಲಿ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದು ಒಂದಕ್ಕೆ ಹೋಗಿ ಇನ್ನೊಂದು ಇಂಟ್ರಾಕ್ಷನ್ ಆಗುತ್ತೆ. ಸೊ ನಮ್ಮಲ್ಲಿ ಅಂದರೆ ಯಾವುದೇ ಸಮಸ್ಯೆ, ಆರೋಗ್ಯದ್ದಿರ್ಬೋದು ಅಥವಾ ಮಾನಸಿಕದಿದ್ದಿರ್ಬೋದು ಅಥವಾ ಫ್ಯಾಮಿಲಿ ಇಶ್ಯೂಸ್, ನಮ್ಮಲ್ಲಿ ಅದಕ್ಕೆ ಪರಿಹಾರ ಇರ್ತದೆ. ಫಾರ್ ಎಕ್ಸಾಂಪಲ್, ಈಗ ನಿದ್ರಾಹೀನತೆ ಸಮಸ್ಯೆ ಇರ್ತದೆ. ಸೊ ಅದಕ್ಕೆ ಏನು ಮಾಡ್ತೀವಿ, ಸ್ಲೀಪಿಂಗ್ ಪಿಲ್ಸ್ ತೊಗೋತೀವಿ. ಸ್ಲೀಪಿಂಗ್ ಪಿಲ್ಸ್ ತೊಗೊಂಡ್ರೂ ನಿದ್ರೆ ಬರೋಲ್ಲ. ಬಟ್ ನಮ್ಮಲ್ಲಿ ನಿಮಗೆ ಅದಕ್ಕೂ ಪರಿಹಾರ ಇರ್ತದೆ. ಯಾವುದೇ ವಿಧವಾದ ಔಷಧಿಗಳಾಗಲಿ ಇದಾಗಲಿ ಯಾವುದೂ ಕೊಡೋಲ್ಲ. ಈವನ್ ಒಂದು ಸಿಂಗಲ್ ಟ್ಯಾಬ್ಲೆಟ್ ಇರ್ತದೆ. ಸೊ ಡೈರೆಕ್ಟಾಗಿ ನಿಮಗೆ ನಮ್ಮಲ್ಲಿ ಸ್ಪಿರಿಚುವಲ್ ಪ್ಲಸ್ ಸೈನ್ಸ್ ಅಂತ ಹೇಳ್ತೀವಿ. ಸ್ಪಿರಿಚುವಲ್ ಅಂದರೆ ನಮ್ಮ ಸನಾತನದ ಇದ್ರದ್ದು ರಿಲೇಟೆಡ್ ಆಧ್ಯಾತ್ಮಿಕ ಇರ್ತದೆ. ಪ್ಲಸ್ ಸೈಂಟಿಫಿಕ್ ಅಂದರೆ ಇವತ್ತಿನ ಇದ್ರಲ್ಲಿ ಸೈಂಟಿಫಿಕ್ ಕೂಡ ರಿಕ್ವೈರ್ಮೆಂಟ್ ಇದೆ. ಬಾಡಿಗೆ ಎನರ್ಜೈಸ್ ಬೇಕು ಅಂದಾಗ ನಾವು ಟೆಕ್ನಾಲಜಿಕಲಿ ಒಂದು ಜರ್ಮನ್ ಇನ್ಸ್ಟ್ರೂಮೆಂಟ್ ಇದೆ, ಅದ್ರ ಮುಖಾಂತರ ನಾವು ತರಂಗಗಳಿಂದ ಬಾಡಿನ ಎನರ್ಜೈಸ್ ಮಾಡ್ತೀವಿ. ಸೊ ಅದರಿಂದ ಏನಾಗುತ್ತೆ, ಹೋಲ್ ಬಾಡಿ ಕಂಪ್ಲೀಟ್ ಇಡೀ ದೇಹವು ಎನರ್ಜೈಸ್ ಆಗಿ ನಾರ್ಮಲ್ ಆಗ್ತಾ ಬರ್ತದೆ. ಜಾಯಿಂಟ್ ಪೇನ್ ಇರ್ಬೋದು, ನೀ ಪೇನ್ ಇರ್ಬೋದು. ಈಗ ಹೆಂಗಂದ್ರೆ ಮಂಡಿ ನೋವು ಇದ್ದಾಗ ಅಂತ ಡಾಕ್ಟರ್ ಹೇಳ್ತಾರೆ ಮಂಡಿ ಸೌದಿದೆ ಆಪ್ರೇಷನ್, ಬಟ್ ಆಪ್ರೇಷನ್ ಇಲ್ದೇ ಆ ಮಂಡಿ ಸರಿ ಹೋಗುತ್ತೆ ನ್ಯಾಚುರಲಿ. ಸೊ ನಮ್ಮಲ್ಲಿ ಇನ್ನೊಂದು ಏನಂದರೆ ಆರಾ ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ. ಇದು ಆರಾ ಸ್ಕ್ಯಾನಿಂಗ್ ರಿಪೋರ್ಟ್. ಸೊ ಈ ಥರ ಇರ್ತದೆ. ಸೊ ಇದರಲ್ಲಿ ನಿಮಗೆ ಇಡೀ ದೇಹದ ಯಾವ್ಯಾವ ಇದರಲ್ಲಿ ಏನೇನು ಆಗ್ತಾ ಇದೆ ಕಂಪ್ಲೀಟ್ ಡೇಟಾ ಸಿಗುತ್ತೆ ನಿಮಗೆ. ಇದು ನಮ್ಮ ದೇಹದ ಆರಾ ಎನರ್ಜಿ ಅಂತ ಹೇಳ್ತೀವಿ. ನಮ್ಮ ದೇಹದ ಸಮಸ್ಯೆ ಸ್ಟಾರ್ಟ್ ಆಗೋದೇ ಈ ಸ್ಟ್ರೆಸ್ ಲೆವೆಲಿಂದ. ಈ ಸ್ಟ್ರೆಸ್ ಲೆವೆಲ್ ಮೇಲೆ ಏನಾಗುತ್ತೆ, ನಮ್ಮ ಇಂಟರ್ನಲ್ ಆರ್ಗನ್ಸ್ ಇಂಬ್ಯಾಲೆನ್ಸ್ ಆಗ್ತಾ ಬರ್ತದೆ. ಈ ನಮ್ಮ ದೇಹದ ಎನರ್ಜಿ ಅಂದರೆ ಇಂಟರ್ನಲ್ ಆರ್ಗನ್ಸ್ ಅಂತ ಹೇಳ್ತೀವಿ. ಇಲ್ಲಿ ನೋಡಿ ನೀವು ಪಿಟ್ಯೂಟರಿ ಗ್ಲ್ಯಾಂಡ್ ಇರ್ಬೋದು, ಎಪಿಲೆಪ್ಸಿ, ಥೈರಾಯ್ಡ್, ಇಮ್ಯುನಿಟಿ ಇರ್ಬೋದು, ನರ್ವಸ್ ಸಿಸ್ಟಮ್, ಯೂರೋಜೆನಿಕಲ್ಸ್. ಈ ಸ್ಯಾಕ್ರಮ್ ಅಂದರೆ ಕೂತು ಹೇಳ್ಬೇಕಾದ್ರೆ ನಿಮಗೆ ನೋವು ಬರುತ್ತೆ. ಇದು ಬೋನ್, ಇದು ತೋರಿಸುತ್ತೆ ಇದು ಎಲ್ಲೆಲ್ಲಿ ಏನು ಡಿವಿಯೇಷನ್ ಆಗಿದೆ, ಏನಾಗಿದೆ. ಇದು ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ ಎರಡನ್ನು ನಿಮ್ಗೆ ತೋರಿಸ್ತಾ ಇರ್ತದೆ. ಇದ್ರ ಬೇಸ್ ಮೇಲೆ ನಿಮಗೆ ನಮ್ಮ ಎನರ್ಜಿ, ನಮ್ಮ ಥೆರಪಿಯಲ್ಲಿ ಇದರಿಂದೆಲ್ಲವೂ ಓವರ್ಕಮ್ ಮಾಡ್ತೀವಿ. ಯಾವುದೇ ವಿಧವಾದ ಸಮಸ್ಯೆ ಫೇಸ್ ಮಾಡ್ತಾ ಇರ್ಬೋದು. ಸೊ ಇದು ಬಂದು ಈ ಎಲ್ಲ ಆರ್ಗನ್ಸ್ ಎನರ್ಜಿ ತೋರಿಸ್ತಾ ಇರ್ತದೆ. ಇಲ್ಲಿ ನೋಡಿ, ಇದು ಬಂದು ನಂಬರ್ 14, 14 ಏನು ಸಮಸ್ಯೆ ಇದೆ ಇಲ್ಲಿ ನೋಡ್ಬೋದು. ಇದು ನಮ್ಮ ದೇಹದ ಚಕ್ರಾಸ್ಗಳು. ಇದು ಕೂಡ ನಮ್ಮ ಥೆರಪಿಯಲ್ಲಿ ಇದನ್ನ ಬ್ಯಾಲೆನ್ಸ್ ಮಾಡ್ಕೊಡ್ತೀವಿ. ಸಪೋಸ್ ಇಲ್ಲಿಗೆ ಬರೋಕ್ಕಾಗದೇ ಇರೋರಿಗೆ ನಾವು ಇಲ್ಲಿಂದನೇ ಡಿಸ್ಟೆನ್ಸ್ ಹೀಲಿಂಗ್ ಅಂತ ಹೇಳ್ತೀವಿ. ಸೊ ಎಲ್ಲೇ ಕೂತ್ಕೊಂಡಿದ್ರು ಅವ್ರು ನಮ್ಗೆ ಫೋನ್ ಮಾಡಿ ನಮಗೆ ಹೀಲಿಂಗ್ ಬೇಕು ಅಂದರೆ, ಸೊ ಅದು ಕೂಡ ನಾವು ಹೀಲಿಂಗ್ ಕೊಡ್ತೀವಿ. ಇದು ಡಿಸ್ಟೆನ್ಸ್ ಹೀಲಿಂಗ್ ಅಂತ ಹೇಳ್ತೀವಿ, ಕ್ರಿಸ್ಟಲ್ ಥೆರಪಿ ಅಂತ ಹೇಳ್ತೀವಿ. ಇದು ಬ್ಲ್ಯಾಕ್ ಟಾರ್ಮಲೈನ್ ಅಂತ ಹೇಳ್ತೀವಿ. ಸೊ ಇದು ನಾವು ತರಂಗಗಳು ಅಂದರೆ ನಮ್ಮ ದೇಹದ ಚಕ್ರಗಳು ಇಂಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಇದು ನೋಡಿ, ಇದು ಕ್ಯಾನ್ಸರು. ಕೀಮೋಥೆರಪಿ ಎಲ್ಲ ಆದಮೇಲೆ ನೋಡಿ ಇನ್ನೂ ಕ್ಯಾನ್ಸರ್ ಹೋಗಿಲ್ಲ. 2 ತಿಂಗಳಾಗಿದೆ ಅಂತೆ ಇದು ಮಗು ಊಟ ಮಾಡಿ. ಬಟ್ ಇವರು ಥೆರಪಿ ಮಾಡಿದ್ಮೇಲೆ, ಇದು ಥೆರಪಿಗಿಂತ ಮುಂಚೆ ಮೇಡಮ್, ಆಫ್ಟರ್ ಥೆರಪಿ ನೋಡಿ ಸ್ವೆಲ್ಲಿಂಗ್ ಕಡಿಮೆ ಆಗಿದೆ ಅಷ್ಟೇ ಇದೆ ನೋಡಿ. After therapy you can see the ಆ ಸ್ವೆಲ್ಲಿಂಗ್ 50% ಇದು ಇದೆ. ಮತ್ತು 2 ತಿಂಗಳಾಗಿದೆ ಊಟ ಮಾಡಿ. ಅವ್ರು ಥೆರಪಿ ಮಾಡಿದ್ಮೇಲೆ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಥೆರಪಿಗೆ ಬರ್ಬೇಕಾದ್ರೆ black dress is not allow. 100% solution ಅಂತೂ ಸಿಗುತ್ತೆ ಮೇಡಮ್. ಇಲ್ಲಿ ಯಾವುದು ನಿಮಗೆ ಬಿಸ್ನೆಸ್ ಓರಿಯೆಂಟೆಡ್ ಆಗಿಲ್ಲ.
ಬ್ಯಾಕ್ ತುಂಬಾ ಸ್ಟ್ರೈನ್ ಇತ್ತು ಮ್ಯಾಮ್. ಸ್ಟ್ರೈನು ಮತ್ತೆ ಏನೇನೋ ನೆಗೆಟಿವ್ ಏನಾರು ಓಡಾಡೋದು ಅದೆಲ್ಲ, ಬ್ಯಾಕ್ ಪೇನ್, ಥೈರಾಯ್ಡ್, PCOD ಎಲ್ಲ ಇತ್ತು.
ನನಗೆ ಅದು ಬ್ಯಾಕ್ ಪೇನ್ ಮತ್ತು ಮೊಣಕಾಲು ನೋವು, ಹಿಂಬಡಿ ಪೇನ್ ಅದೆಲ್ಲ ಒಂದು 3-4 ವರ್ಷದಿಂದ ಅದಿತ್ತು. ಈಗ ಒಂದು 3-4 ಡೇಸಿಂದ ಸ್ವಲ್ಪ ಮೊಣಕಾಲು ನೋವು, ಬ್ಯಾಕ್ ಪೇನ್ ಅದು ಕಮ್ಮಿ ಆಗೈತೆ. ಸ್ವಲ್ಪ ಇನ್ನು ಇನ್ನೂ ಟ್ರೀಟ್ಮೆಂಟ್ ತೊಗೊಂಡ್ರೆ ಗುಣವಾಗ್ತೀನಿ ಏನೋ ಅನಿಸ್ತದೆ.
ಅಂದ್ರೆ ಈಗ ನಿಮ್ಗೆ ಇಲ್ಲಿ ಎಷ್ಟು ದಿನದ್ದು ಕೋರ್ಸ್ ಹೇಳಿದ್ರು?
21 ಡೇಸ್.
ಒಟ್ಟಾರೆಯಾಗಿ ನಿಮಗೆ ಇದರಿಂದ ಅನುಭವ ಯಾವ ತರ ಆಗ್ತಾ ಇದೆ?
ಸ್ವಲ್ಪ ಬೆಟರ್ ಅನಿಸ್ತೈತೆ. ಸೌಮ್ಯ ಕಲಾ.
ನೀವು ಎಲ್ಲಿ?
ಅವ್ರು ರಾಮಕೃಷ್ಣ ನಗರ.
ನೀವು ಏನ್ ಎಂಪ್ಲಾಯಿನ ಮೇಡಮ್ ಅಥವಾ
ಹೌಸ್ ವೈಫ್ ಮ್ಯಾಮ್.
contact ಮಾಡಬೇಕು ಅಂದ್ರೆ ಬರ್ಬೋದು.
Number 47/D, Kuvempu Nagar, first floor, bus depot ಹತ್ತಿರ. ಸೊ ಫೋನ್ ನಂಬರ್ ಬಂದು 9481933508. Plus ಬ್ಯಾಂಗ್ಳೂರಲ್ಲೂ ಆಫೀಸ್ ಇದೆ. ಬ್ಯಾಂಗ್ಳೂರಲ್ಲಿ ಬೇಕಾದ್ರೆ ಬ್ಯಾಂಗ್ಳೂರು ಕಾಂಟ್ಯಾಕ್ಟ್ ಮಾಡೋರು ಈ ನಂಬರ್ಗೆ ಹೇಳಿದ್ರೆ ನಾನು ಬ್ಯಾಂಗ್ಳೂರ್ ಅಡ್ರೆಸ್ ಕೊಡ್ತೇನೆ.